ಹಲೋ ಎವ್ರಿವನ್, ಮತ್ತೊಮ್ಮೆ Heni world YouTube ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ನಾನಿವತ್ತು ನಿಮಗೆ ಸಿಂಪಲ್ಲಾಗಿ ಬೆಂಡೆಕಾಯಲ್ಲಿ ಮೊಟ್ಟೆ ಹಾಕಿ ಯಾವ ರೀತಿ ಸಾಂಬಾರು ಮಾಡೋದು ಅನ್ನೋದನ್ನು ತೋರಿಸ್ಕೊಡ್ತಾ ಇದ್ದೀನಿ. ಸಿಂಪಲ್ಲಾಗಿ ಮನೇಲಿರೋ ಪದಾರ್ಥದಲ್ಲಿ ಯಾವ ರೀತಿ ಮಾಡೋದನ್ನು ತೋರಿಸ್ಕೊಡ್ತಾ ಇದ್ದೀನಿ. ಸೊ ಮಾಡೋದು ಯಾವ ರೀತಿ ಅಂತ ನೋಡೋಣ ಬನ್ನಿ. ಇಲ್ಲಿ ಕಾಲು ಕೆ ಜಿ ಆಗುವಷ್ಟು ಬೆಂಡೆಕಾಯಿನ ಸಣ್ಣ ಸಣ್ಣಕ್ಕೆ ಕಟ್ ಮಾಡಿಕೊಂಡು ಚೆನ್ನಾಗಿ ಹುರಿದಿಟ್ಕೊಂಡಿದ್ದೀನಿ. ನಂತರ ಇಲ್ಲಿ ಒಂದು ಬೆಳ್ಳುಳ್ಳಿ, ಒಂದು ಈರುಳ್ಳಿ ದೊಡ್ಡದು, ಎರಡು ಟೊಮೊಟೊ, ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನ ಚ ಸಣ್ಣ ಸಣ್ಣಕ್ಕೆ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಈಗ ಫಸ್ಟ್ ಇಲ್ಲಿ ಒಂದು ಕಡಾಯಿ ಇಟ್ಕೊಂಡು ಮೂರಕ್ಕೆ ಕರ್ಬೇವಿನ ಸೊಪ್ಪು ಆಗೋ ಕರ್ಬೇವಿನ ಸೊಪ್ಪನ್ನ ಸೇರಿಸ್ತಾ ಇದ್ದೀನಿ. ಫೈವ್ ಟೇಬಲ್ ಸ್ಪೂನ್ ಎಣ್ಣೆನ ಸೇರಿಸ್ತಾ ಇದ್ದೀನಿ. ಒನ್ ಟೇಬಲ್ ಸ್ಪೂನ್ ಸಾಸಿವೆ, ಅದೆಲ್ಲ ಸ್ವಲ್ಪ ಚಿಟಪಟ ಅಂದಾಗ ಎರಡು ಟೇಬಲ್ ಸ್ಪೂನ್ ಜೀ ಜೀರಿಗೆನ ಸೇರಿಸ್ತಾ ಇದ್ದೀನಿ. ಈಗ ಇದನ್ನೆಲ್ಲ ಚೆನ್ನಾಗಿ ಒಂದೆರಡು ಸೆಕೆಂಡ್ ಫ್ರೈ ಮಾಡ್ಕೊತಾ ಇದ್ದೀನಿ. ಈ ರೀತಿ ಎಲ್ಲ ಚೆನ್ನಾಗಿ ಫ್ರೈ ಆದಮೇಲೆ ಫಸ್ಟ್ ಇಲ್ಲಿ ಟೊಮೊಟೊ ಸೇರಿಸ್ತಾ ಇದ್ದೀನಿ. ಗ್ಯಾಸು ಹೈ ಫ್ಲೇಮಲ್ಲೇ ಇದೆ. ಅದನ್ನು ಒಂದು ಟೂ ಸೆಕೆಂಡ್ ಫ್ರೈ ಮಾಡಿಕೊಂಡು ನಂತರ ಇಲ್ಲಿ ಈರುಳ್ಳಿನ ಸೇರಿಸ್ತಾ ಇದ್ದೀನಿ. ಇವ ಈಗ ಇವೆರಡನ್ನೂ ಸೇರಿಸಿ ಒಂದು ನಿಮಿಷ ಚೆನ್ನಾಗಿ ಫ್ರೈ ಮಾಡ್ಕೊಳ್ಬೇಕು. ನಂತರ ಇಲ್ಲಿ ಬೆಳ್ಳುಳ್ಳಿ ಮತ್ತು ಕೊತ್ತಂಬರಿ ಸೊಪ್ಪನ್ನ ಎರಡನ್ನೂ ಸೇರಿಸಿ ಚೆನ್ನಾಗಿ ಫ್ರೈ ಮಾಡ್ಕೊತಾ ಇದ್ದೀನಿ ಎಲ್ಲನೂ. ಚೆನ್ನಾಗಿ ಫ್ರೈ ಆಗಬೇಕದು, ಟೊಮೊಟೊ ಎಲ್ಲ ಚೆನ್ನಾಗಿ ಸಾಫ್ಟ್ ಆಗಬೇಕು, ಈರುಳ್ಳಿ ಎಲ್ಲ ಚೆನ್ನಾಗಿ ಗೋಲ್ಡನ್ ಕಲರ್ ಬರಬೇಕು. ಅಲ್ಲಿವರೆಗೂ ಚೆನ್ನಾಗಿ ಫ್ರೈ ಮಾಡ್ಕೊಳ್ರಿ. ನೋಡಿರಿ, ಈಗ ಎಲ್ಲ ಚೆನ್ನಾಗಿ ಸ್ವಲ್ಪ ಸಾಫ್ಟ್ ಆಗಿದೆ. ಹಾಗೆ ಕೈ ಆಡಿಸ್ತಾ ಇದ್ದೀನಿ. ತುಂಬಾ ಅದ್ಭುತವಾಗಿರ್ತೈತೆ ಇದ್ರ bendekayi motte ಹಾಕಿ ಮಾಡೋದ್ರಿಂದ. ನೀವು ಕೂಡ ಒಂದ್ಸರಿ ಟ್ರೈ ಮಾಡಿರಿ. ಸೊ ನೋಡಿರಿ, ಎಲ್ಲ ಚೆನ್ನಾಗಿ ಸಾಫ್ಟ್ ಆದಮೇಲೆ ಇಲ್ಲಿ ಎರಡು ಟೇಬಲ್ ಸ್ಪೂನ್ ಸಾಂಬಾರು ಪುಡಿನ ಸೇರಿಸ್ತಾ ಇದ್ದೀನಿ. ನಾನು ಮನೆಯಲ್ಲೇ ಮಾಡಿರೋ ಸಾಂಬಾರು ಪುಡಿನ ಸೇರಿಸ್ತಾ ಇರೋದು, ನೀವು ಯಾವುದಾದ್ರೂ ಸೇರಿಸ್ಬೋದು. ಅಂದರೆ ಮನೇಲೇ ಮಾಡಿ ಮಾಡಿರೋದು ಸೇರಿಸಿದ್ರೆ ತುಂಬಾ ಟೇಸ್ಟ್ ಚೆನ್ನಾಗಿ ಬರ್ತೈತೆ ಅಂತೇಳಿ ಮನೇಲೇ ಮಾಡಿರೋದು ಸೇರಿಸ್ತಾ ಇದ್ದೀವಿ ನಾವು. ಈಗ ಗ್ಯಾಸು ಲೋ ಫ್ಲೇಮಲ್ಲಿ ಇಟ್ಕೊಂಡಿದ್ದೆ ಸಾಂಬಾರು ಪುಡಿ ಹಾಕ್ಬೇಕಾದ್ರೆ. ಗ್ಯಾಸು ಲೋ ಫ್ಲೇಮಲ್ಲಿ ಇಟ್ಕೊಂಡು ಒಂದೆರಡು ಸೆಕೆಂಡ್ ಚೆನ್ನಾಗಿ ಫ್ರೈ ಮಾಡ್ಕೊಳ್ತಾ ಇದ್ದೀನಿ.
ನೋಡಿರಿ, ಸ್ವಲ್ಪ ಸಾಕಾಗಲಿಲ್ಲ ಸಾಂಬಾರು ಪೌಡ್ರು, ಅದಕ್ಕೆ ಇನ್ನು ಹಾಫ್ ಟೇಬಲ್ ಸ್ಪೂನ್ ಸೇರಿಸ್ಕೊಂಡೆ. ಈಗ ರುಚಿಗೆ ತಕ್ಕಷ್ಟು ಉಪ್ಪನ್ನು ಸೇರಿಸ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಳ್ತಾ ಇದ್ದೀನಿ, ಗ್ಯಾಸು ಹೈ ಫ್ಲೇಮಲ್ಲಿ ಇಟ್ಕೊಂಡು. ಎಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ಈಗ ನೀವು ಸಾಂಬಾರು ಯಾವ್ದು ಹದದಲ್ಲಿ ಮಾಡ್ಕೊತೀರೋ ನೋಡ್ಕೋಬೇಕು. ನೀವು ಅನ್ನಕ್ಕೆ ಮಾಡೋಗಿದ್ರೆ ಸ್ವಲ್ಪ ನೀರು ನೀರು ಮಾಡಿರಿ, ಇಲ್ಲ ಚಪಾತಿ ರೋಟಿಗೆಲ್ಲ ಮಾಡಬೇಕಾದ್ರೆ ಸ್ವಲ್ಪ ಗಟ್ಟಿನೇ ಮಾಡಿರಿ. ನಾನಿಲ್ಲಿ ಚಪಾತಿಗೆ ಮಾಡ್ತಾ ಇರೋದ್ರಿಂದ ಸ್ವಲ್ಪ ಗಟ್ಟಿನೇ ಮಾಡ್ಕೊತಾ ಇದ್ದೀನಿ, ಪಲ್ಯ ಪಲ್ಯ ರೀತಿ. ಅದಕ್ಕೆ ನೀರು ಸ್ವಲ್ಪನೇ ಸೇರಿಸಿದೆ. ನೀರು ಸೇರಿಸಿ ಇಲ್ಲಿ ಒಂದ್ಸರಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಈಗ ಲಿಡ್ನ ಕ್ಲೋಸ್ ಮಾಡ್ತಾಯಿದ್ದೀನಿ. ನೋಡಿರಿ, ಲಿಡ್ ಕ್ಲೋಸ್ ಮಾಡಿ ಫೈವ್ ಮಿನಿಟ್ಸ್ ಬಿಟ್ಟಿದೆ. ಈಗ ಚೆನ್ನಾಗಿ ನೀರೆಲ್ಲ ಕುದಿ ಬರ್ತಾಯಿದೆ. ನೀವು ನೋಡ್ತಾ ಇರ್ಬೋದು, ಚೆನ್ನಾಗಿ ಎಲ್ಲ ಬಾಯ್ಲ್ ಆಗ್ತಾಯಿದೆ ನೀರು. ಈ ರೀತಿ ಕುದಿ ಬರ್ಬೇಕಾದ್ರೆ ಒಂದ್ಸರಿ ಮಿಕ್ಸ್ ಮಾಡಿಕೊಂಡು ಎಲ್ಲ ಸಾಂಬಾರು ಪುಡಿ ಹಾಕಿದ್ರೆ ಒಂಥರ ಟೇಸ್ಟ್ ಬರ್ತೈತೆ ಈ ಸಾಂಬಾರು, ಖಾರದ ಪುಡಿ ಹಾಕಿದ್ರೆ ಒಂಥರ ಟೇಸ್ಟ್ ಬರ್ತೈತೆ. ನಾನಿಲ್ಲಿ ಸಾಂಬಾರು ಪುಡಿ ಹಾಕಿ ಮಾಡ್ತಾಯಿದ್ದೀನಿ. ಈಗ ಗ್ಯಾಸು ಲೋ ಫ್ಲೇಮಲ್ಲಿ ಇಟ್ಕೊಂಡು ಮೂರು ಮೊಟ್ಟೆನ ಸೇರಿಸ್ತಾ ಇದ್ದೀನಿ ನಾನಿಲ್ಲಿ. ಬೇಯಿಸಿಲ್ಲ, ಹಾಗೆ ಇದು ಮೊಟ್ಟೆನ ಒಡೆದಾಕಿ ಮಾಡ್ತಾ ಇರೋದು. ನಾನು ಮೂರು ಮೊಟ್ಟೆ ಸೇರಿಸ್ತಾ ಇದ್ದೀನಿ, ಅದೇ ಜಾಸ್ತಿ ಆಗೋಗ್ತೈತೆ, ಜಾಸ್ತಿ ಗಟ್ಟಿ ಆಗೋಗ್ತೈತೆ, ಅದಕ್ಕೆ ಮೂರು ಮೊಟ್ಟೆನೇ ಸೇರಿಸ್ತಾ ಇದ್ದೀನಿ. ನೀವು ನೋಡ್ಕೊಂಡು ಸೇರಿಸ್ಕೋಬೇಕು. ನೋಡಿರಿ, ಈಗ ಮೂರು ಮೊಟ್ಟೆ ಸೇರಿಸಿದೆ. ಈಗ ಅದನ್ನು ಅದು ಯೆಲ್ಲೋ ಕಲರ್ ಇದೆ ಅಲ್ವಾ, ಸ್ವಲ್ಪ ಅದನ್ನು ಟಚ್ ಮಾಡಿರಿ ಮೂರು ಮೊಟ್ಟೆನೂ ಅಷ್ಟೇ, ಮಿಕ್ಸ್ ಮಾಡಬೇಡ್ರಿ. ಈ ರೀತಿ ಎಲ್ಲ ಒಂದು ಸುಮ್ಮನೆ ಹಂಗೆ ಟಚ್ ಮಾಡಿ ಲಿಡ್ ಕ್ಲೋಸ್ ಮಾಡ್ತಾಯಿದ್ದೀನಿ. ಅದಾಗೆ ಒಂದೆರಡು ನಿಮಿಷ ಫ್ರೈ ಆಗಬೇಕು. ನೋಡಿರಿ, ಈಗ ಎರಡು ನಿಮಿಷ ಆದಮೇಲೆ ಲಿಡ್ ಓಪನ್ ಮಾಡ್ತಾಯಿದ್ದೀನಿ. ಈಗ ಅದನ್ನು ಚೆನ್ನಾಗಿ ಇನ್ನೊಂದು ಸರಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ ನಿಧಾನವಾಗಿ. ಗ್ಯಾಸು ಲೋ ಫ್ಲೇಮಲ್ಲೇ ಇದೆ, ಜಾಸ್ತಿ ಮಿಕ್ಸ್ ಮಾಡಬೇಡ್ರಿ, ಸುಮ್ಮನೆ ಹಂಗೆ ಮಿಕ್ಸ್ ಮಾಡ್ಕೊಳ್ರಿ.
ಸ್ಮೆಲ್ ಕೂಡ ತುಂಬಾ ಚೆನ್ನಾಗಿದೆ. ನೀವು ಒಂದ್ಸರಿ ಟ್ರೈ ಮಾಡಿದ್ರೆ ಪದೇ ಪದೇ ಮಾಡ್ತೀರಿ ಕೂಡ, ಅಷ್ಟೊಂದೇ ತುಂಬ ರುಚಿಯಾಗಿರ್ತೈತೆ. ನಿಧಾನಕ್ಕೆ ಮಿಕ್ಸ್ ಮಾಡಬೇಕು ನೀವು. ಈ ರೀತಿ ಸ್ವಲ್ಪ ನೀರಿರುವಾಗಲೇ ಬೆಂಡೆಕಾಯಿ ಹುರಿದಿಟ್ಕೊಂಡಿದ್ರಲ್ವ, ಅದನ್ನು ಸೇರಿಸ್ತಾ ಇದ್ದೀನಿ. ಈಗ ಅದನ್ನು ಸೇರಿಸಿ ಇವಾಗ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಬೆಂಡೆಕಾಯಿ ಸೇರಿಸಿದ ಮೇಲೆ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಅದನ್ನು ಕೂಡ ನಿಧಾನವಾಗಿ ಮಿಕ್ಸ್ ಮಾಡಿರಿ. ಮೊಟ್ಟೆ ದಪ್ಪ ದಪ್ಪ ಇದ್ರೇ ತಿನ್ನಲಿಕ್ಕೂ ಕೂಡ ಚೆನ್ನಾಗಿರ್ತೈತೆ. ನೋಡಿರಿ, ನಾನು ಎಷ್ಟು ನೀರು ಸೇರಿಸಿದೆ ಅದೆಲ್ಲ ಡ್ರೈ ಆಗೋಗಿದೆ ಮೊಟ್ಟೆ ಸೇರಿಸಿದ ಮೇಲೆ. ನಾನು ಚಪಾತಿಗೆ ಮಾಡ್ತಾ ಇರೋದು ಕರೆಕ್ಟಾಗಿದೆ. ನೀವು ಅನ್ನಕ್ಕೆ ಮಾಡೋರಾದರೆ ನೀರು ಸೇರಿಸುವಾಗಲೇ ಸ್ವಲ್ಪ ನೀರನ್ನ ಜಾಸ್ತಿ ಸೇರಿಸ್ಕೋಬೇಕು, ಅದು ಸಾಂಬಾರು ರೀತಿ ಬರ್ತೈತೆ. ನಾನಿಲ್ಲಿ ಚಪಾತಿಗೆ ಮಾಡ್ತಾ ಇರೋದ್ರಿಂದ ಇವಾಗ ಕರೆಕ್ಟಾಗಿರೋ ಹದದಲ್ಲಿದೆ ಇದು. ನೋಡಿರಿ, ತುಂಬಾ ಚೆನ್ನಾಗಿರ್ತೈತೆ. ನೀವು ಕೂಡ ಒಂದ್ಸರಿ ಟ್ರೈ ಮಾಡಿರಿ. ಪದೇ ಪದೇ ಮಾಡ್ತೀರಿ ಕೂಡ ನಿಮ್ಮ ಮನೇಲಿ ಒಂದ್ಸರಿ ಟ್ರೈ ಮಾಡಿದ್ರೆ ಅಷ್ಟೊಂದು ತುಂಬ ರುಚಿಯಾಗಿ ಬರ್ತೈತೆ. ಸಿಂಪಲ್ಲಾಗಿ ಮನೇಲಿರೋ ಪದಾರ್ಥದಲ್ಲೇ ಮಾಡ್ಕೋಬೋದು. ಯಾವುದೇ ಒಂದು ತೊಗೊಬರಬೇಕು ಮಾಡಬೇಕು ಅನ್ನೋದು ಟೆನ್ಷನ್ ಇರಲ್ಲ, ಮನೇಲಿ ಇರೋದ್ರಲ್ಲೇ ಮಾಡ್ಕೋಬೋದು ಈಸಿಯಾಗಿ. ನೀವು ಚಪಾತಿಗೆ ಮಾಡಿದ್ರೆ ತುಂಬ ಚೆನ್ನಾಗಿರ್ತೈತೆ. ನಿಮಗೆ ಯಾವುದಕ್ಕೆ ಅನುಕೂಲ ಆಗುತ್ತೋ ಅದಕ್ಕೆ ಮಾಡಿಕೊಂಡು ಟೇಸ್ಟ್ ಮಾಡಿ ಯಾವ ರೀತಿ ಬಂತು ಅಂತ ಕಮೆಂಟ್ ಮಾಡಿರಿ. ನಾವು ಇಷ್ಟೇ, ನಮ್ಮದು bendekayi motte sambar ರೆಡಿ ಆಗೋಯ್ತು. ನೋಡ್ತಾ ಇದ್ದೀರಲ್ವ, ತುಂಬಾ ಚೆನ್ನಾಗಿರ್ತಾಯಿದೆ. ನೀವು ಮಕ್ಳಿಗೂ ಕೂಡ ಮಾಡಿ ತಿನ್ನಿಸ್ಬೋದು, ತುಂಬಾ ಚೆನ್ನಾಗಿರ್ತೈತೆ. ಮಕ್ಳಿಗಂದರೆ ಮೂರು ವರ್ಷ ಮೇಲ್ಪಟ್ಟ ಮಕ್ಳಿಗೆ ತಿನ್ನಿಸ್ಬೋದು. ಅಂದರೆ ನಾವು ಇಡಲ್ಲ ಮೂರು ವರ್ಷದೊಳಗಡೆ ಇರೋ ಮಕ್ಕಳಿಗೆ. ನೀವು ಇಡೋಂಗಿದ್ರೆ ಇಡ್ಬೋದು, ನಾವು ತಿನ್ನಿಸಲ್ಲ. ಮೂರು ವರ್ಷ ಮೇಲ್ಪಟ್ಟ ಮಕ್ಕಳಿಗೆ ಬೆಂಡೆಕಾಯ್ದು ತಿನ್ನಿಸ್ತೀರಿ. Thanks for watching.